Hi guys, welcome back to my channel Choose My Kitchen. Already summer start ಆಗಿದೆ, ಏನಾದರೂ ಸ್ವಲ್ಪ ಕೂಲಾಗಿ ಕುಡಿತಾ ಇರಬೇಕು ಅಂತ ಅನಿಸುತ್ತಲ್ವಾ? ಇವತ್ತಿನ ವಿಡಿಯೋದಲ್ಲಿ ಸಿಂಪಲಾಗಿ ಹಸಿರು ದ್ರಾಕ್ಷಿಯ ಜ್ಯೂಸ್ ಮಾಡೋದನ್ನು ನೋಡೋಣ. ನಾನಿಲ್ಲಿ ಒಂದು ಇನ್ನೂರು ಗ್ರಾಮಷ್ಟು ದ್ರಾಕ್ಷಿನ ಉಪ್ಪು ನೀರಲ್ಲಿ ಹಾಕಿ ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಇವಾಗ ಒಂದು ಜ್ಯೂಸ್ ಜಾರಿಗೆ ಹಾಕೊಳ್ಳೋಣ. ಇದಕ್ಕೆ ಒಂದು ಪಿಂಚಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಪಿಂಚಷ್ಟು ಬ್ಲ್ಯಾ ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಜೇನುತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲ, ಬೇಕಂದರೆ ಹಾಕೋಬೋದು. ಆಮೇಲೆ ಬ್ರೌನ್ ಕಲರ್ ಇರುವಂಥ ಒಂದು ಸಕ್ಕರೆ ಇದು, ಅದೊಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ವೈಟ್ ಶುಗರ್ ಹಾಕ್ಕೊಳ್ಬೋದು. ಆಮೇಲೆ ಸ್ವಲ್ಪ ನಿಂಬೆ ರಸ, ಒಂದು ಎರಡು ಕಪ್ಪಷ್ಟು ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಆಗಿದೆ. ಇವಾಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸಮ್ಮರ್ ಸ್ಟಾರ್ಟ್ ಆದರೆ ಸಾಕು, ಗ್ರೇಪ್ಸ್ ಅಂತೂ ಮಾರ್ಕೆಟಲ್ಲಿ ತುಂಬಾ ಸಿಗುತ್ತೆ. ಸೀಸನಲ್ಲಿ ಸಿಗುವಂಥ ಫ್ರೂಟ್ಸ್ನ ನಾವು ಆವಾಗವಾಗ ಉಪಯೋಗಿಸೋದ್ರಿಂದ ನಮ್ಮ ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಬಿಸಿಲಲ್ಲಿ ಇಮಿಡಿಯೇಟಾಗಿ ಗೆಸ್ಟ್ ಯಾರಾದರೂ ಮನೆಗೆ ಬಂದರೆ ನಾವು ಈಸಿಯಾಗಿ ಈ ರೀತಿ ಜ್ಯೂಸಸ್ನ ಮಾಡಿಕೊಡ್ಬೋದು. ಆಮೇಲೆ ಮಕ್ಕಳು ಬಿಸಿಲಲ್ಲೆಲ್ಲ ಆಟ ಆಡ್ತಾ ಇರ್ತಾರಲ್ವ, ಸೊ ಅವರಿಗೆ ಈ ರೀತಿ ಜ್ಯೂಸಸ್ನೆಲ್ಲ ಮಾಡಿಕೊಡೋದ್ರಿಂದ ಅವರಿಗೂ ತುಂಬಾ ಖುಷಿಯಾಗುತ್ತೆ. ಸೊ ನೋಡಿ ಆಗಿದೆ. ಸೊ Grape juice ರೆಡಿಯಾಗಿದೆ. ನಾವು ಇದನ್ನ ಇವಾಗ ಇದನ್ನ ಸರ್ವ್ ಮಾಡ್ಕೊಳ್ಳೋಣ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಈ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಮರಿಬೇಡಿ. ನೆಕ್ಸ್ಟ್ ಇನ್ನೊಂದು ಡಿಫ್ರೆಂಟ್ ಆದ ರೆಸಿಪಿಯೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Till then take care, bye bye.